ಇಡೀ ರಾಜ್ಯದಲ್ಲಿ ಇಲ್ಲದ ಗೊಂದಲ ಆನೇಕಲ್ ತಾಲೂಕಲ್ಲಿದೆ. ಇಡೀ ರಾಜ್ಯದಲ್ಲಿ ಇಲ್ಲದ ಗೊಂದಲ ಆನೇಕಲ್ ತಾಲೂಕಲ್ಲಿದೆ. ಏನಪ್ಪ ಅಂತ ಹೇಳಿದ್ರೆ, ಒಲೆಯರಲ್ಲೇನೆ ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಮತ್ತು ತೆಲುಗು ಮಾತಾಡೋರು, ಈ ರೀತಿಯಾಗಿ ಗೊಂದಲ. ಅದಾದಮೇಲೆ ತಮಿಳು ಮಾತಾಡೋರಲ್ಲೇ ನಾವು ದಾಸರು, ನಾವು ಬೈಗರು, ಅರ್ಥ ಆಯ್ತಾ? ಆಮೇಲೆ ಮುಳ್ಳೋರು, ಈ ರೀತಿಯಾದ ಗೊಂದಲಗಳಾಗಿ ಇವತ್ತು ಬರ್ತಕ್ಕಂಥ ಜನರಲ್ಲಿ ಯಾವುದನ್ನು ಬರಿಬೇಕು, ಬರೆಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಸಮುದಾಯ ಜಾಗೃತಿ ಮೂಡಿಸ್ಬೇಕಾಗಿತ್ತು. ಎಲ್ಲೋ ಒಂದು ಕಡೆ ವಿಫಲತೆ ಆಗಿದ್ವಿ. ನಾವು ಈ ಸಮುದಾಯದಲ್ಲಿ ಹುಟ್ಟಿರೋದ್ರಿಂದ ನಮಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಇಷ್ಟು ವರ್ಷಗಳ ಕಾಲ ಆಗಿರ್ತಕ್ಕಂಥ ಅನ್ಯಾಯ ಮುಂದಿನ ನಮ್ಮ ಜನ್ರೇಷನ್ಗೆ ಆಗಬಾರ್ದು. ಯಾಕಂತ ಹೇಳಿದ್ರೆ, ಇನ್ನು ಮುಂದೆ ಸರ್ಕಾರ ಈ ಒಂದು ಕ್ರೋಢೀಕರಣ ಮಾಡಿದಾಗ ಒಳ ಮೀಸಲಿನಲ್ಲಿ ಇವತ್ತು 10% ಇರ್ತಕ್ಕಂಥದ್ದು 25%ಅಲ್ಲಿ ಒಬ್ರಿಗೆ 6%, 5%, 4% ಕೊಡಬೇಕಾದ್ರೆ ಈ ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಸಹೋದರ ಕೆಲವರು ಆ ಸಮುದಾಯವಾದ ಹೆಸರನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇಂಥ ಸಮುದಾಯ ಅಂತಲೇ ಬರ್ಸ್ತಾ ಇದ್ದಾರೆ. ಅದಕ್ಕೆ ನಾನು ನನ್ನ ಆನೇಕಲ್ ತಾಲೂಕಿನ ಎಲ್ಲ ವಲಯರ ಸಂಬಂಧಕ್ಕೆ ಬರ್ತಕ್ಕಂಥ ಜಾತಿಗಳಲ್ಲಿ ಬಂದಂಥ ಸೆನ್ಸಸ್ ವಿಚಾರದಲ್ಲಿ ನಾವು ಆದಿ ಕರ್ನಾಟಕಕ್ಕೆ ಸಂಬಂಧಪಟ್ಟವರು, ನಾವು ಒಲೆಯರು ಅಂತಲೇ ಬರ್ಸ್ಬೇಕು. ಒಲೆಯರು ಅಂತ ಬರ್ಸಿದಾಗ ಅಲ್ಲಿ ಒಲೆಯ ದಾಸರು ಅಂತ ಬರ್ಸ್ಬಾರ್ದು, ಒಲೆಯ ಬೈಗರು ಅಂತ ಬರ್ಸ್ಬಾರ್ದು, ಒಲೆಯ ಕನ್ನಡ ಮಾತಾಡೋರು ಅಂತ ಬರ್ಸ್ಬಾರ್ದು, ಅಥವಾ ನಾವು ಎಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ, ಅದನ್ನು ಯಾವುದೇ ಕಾರಣಕ್ಕೂ ಬರ್ಸ್ಬಾರ್ದು. ಭಾಳ ಸ್ಪಷ್ಟವಾಗಿ ನಾವು ಆದಿ ಕರ್ನಾಟಕ ವಲಯ ಸಮುದಾಯ. ಆನೇಕಲ್ ತಾಲೂಕಲ್ಲಿ ಅರಿವು ಭಾಷೆ, ಅರಿವು, ಅರಿವು, ಅದೇ ಬಾಂಗೋ ಪೊಂಗೋ ಅಂತ ಎಲ್ಲ ಅಣ್ಣ ತಮ್ಮಗಳಿಗೂ ಇಂದು ಮಾಧ್ಯಮದ ಮುಖಾಂತರ ಸೊಲ್ರದೇನಂಡಕ, நீங்க என்னண்டாக்கா, ನಂಗೆ ಪಿರೋಗ ಹಿಂಗೆ ಆನೇಕಲ್ ತಾಲೂಕಲ್ಲಿ ಅರಿವು ಸಾವಿರಕ್ರಮ ಕನ್ನಡ ಶೇಖರಾಗ ಪೇಸ್ರಾಗ ಮಗ್ತಾರ ಕಮ್ಮಿ ಕರಾಗ, ಆಮೇಲೆ ಈಗ ಯಾರೋ ದಾಸರು ಕಮ್ಮಿ, ಅದೆಲ್ಲ ಬಿಟ್ಟೋಡೋಣ. ಬಿಟ್ಟೋಟು ಪರೀರ್ ಗಿರೀರ್ ಬರ್ಸೋಕೆ ಹೋಗೋಣ. ಒಲೆಯರು ಒಂದು ಬರ್ಸ್ನಾಕ ಮಿನ್ನಿಕಿ ಉಂಗ್ ಪುಳ್ಳಿ ಕುಟ್ಟಿಗಳಿಗೆ ಫ್ಯೂಚರ್ ಪೆರಿದಾಗೆ ನಂಗೆ ಪರೀರು ನಂಗೆ ಅಪ್ಪಡೆ ಮೀಸಿಕ್ ತಿರ್ನಾಕ ಮೀಸಿಗೆ ಯಾರಿಗೂ ಹಿಂದಕ್ಕಿರ್ದಿಲ್ಲ. ಆಮೇಲೆ ಕೆಲವರು ಕನ್ನಡ ಪೇಸ್ರು ಮಗ್ತಾರೆ ಇನ್ನೊಂದನ್ನು, ಏ ನಂಗೆ ಮಂಗ್ತಾರೆ, ನಂಗೆ ಚಲವಾದಿಗ ಅಂಡಕ ಉಂಗುಳ್ಕು ಟಿಕೆಟ್ ಇಂದಕ್ಕಿರಲಿ ಹಿಂಗೆ ಅಂಡಕ ಉಂಗ್ ಪುಳ್ಳಿ ಕುಟ್ಟಿಗಳಿಗೂ ರಾಜಕೀಯವಾಗಿ ಅನುಕೂಲ ಇಂದಕ್ಕಿರ್ದಿಲ್ಲ, ಎಜುಕೇಷನ್ನು ಅನುಕೂಲ ಇಂದಕ್ಕಿರಲಿ. ಅಪ್ಪಡೆ ದಯಚೇಸಿ ಪೆರೋಗು ಸಿನ್ನೋಗ್ತಾ ನಾನು ನಿನ್ನ ಕೋಟ್ ಕರ್ದಂಡಕ ಇಂದು ತಮಿಳು ಪೇಸರು ಪರೀರು ಎಲ್ಲರೂ ಕೂಡ ಪರೀರು ಅಂತ ಸೊಲ್ಕೂಡ್ದು. ಇನ್ಮೇಲೆ ಒಲೆಯರು, ಹೊಲದ ಒಡೆಯ, ಒಲೆಯರು ಅಂಡನೇ ಬರ್ಸೋಣೆ. ದಯಚೇಸಿ ಯಾರು ಸಿಕ್ಬುಕ್ ಮಾಡಂಗ. ಏ ಯಾರೋ ಬಂದು, ಯಾರೋ ಮೇಷ್ಟ್ರು ಬಂದಟ್ಟು, ಗೌನು ಬಂದು ಮೇಷ್ಟ್ರು ನಮ್ಮ ಕಡೆ ಎಲ್ಲ ಊರುಗಳಿಗೆಲ್ಲ ಮೇಷ್ಟ್ರು ಯಾರೋ ನಮ್ಮ ರೆಡ್ಡಿಸ ಗೌಡ್ರು ಬ್ರಾಹ್ಮಣ ಬಂದ ಸ್ವಾಮಿ ಬಂದಟ್ಟಾಗ, ಏ ಯಾವ್ದು ನಿಮ್ಮ ಜಾತಿ ಅಂದರೆ, ಸ್ವಾಮಿ ನಾವು ಒಲೆಯರು ಸ್ವಾಮಿ, ಮಾಲೋಳು ಸ್ವಾಮಿ. ಅದನ್ನು ಬಿಟ್ಟು ಭಾಳ ಸ್ಪಷ್ಟವಾಗಿ ನಾವು ಒಲೆಯರಂತಲೇ ಬರ್ಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.